Rameshwaram ಕೆಫೆಯಿಂದ ತಿನ್ನಕ್ಕೆ ತರಿಸಿದ್ವಿ garlic roast dosa, gongura rice and tender coconut milk shake, tomato ಶಾವಿಗೆ. ಟೊಮೆಟೊ ಶಾವಿಗೆ ಹೇಳಿದ್ದೀನಿ, ಲೈಮ್ ಅಲ್ವಾ?
ನಾನು ಚೇಂಜ್ ಮಾಡಿ.
ಹೇಗಿದೆ ನೋಡೋಣ ಬನ್ನಿ. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ ಫುಡ್ಡು.
ಅಯ್ಯಪ್ಪ.
ಫುಲ್ ಸ್ಟ್ರಗಲ್ ಮಾಡಿ ಅನ್ಬಾಕ್ಸಿಂಗ್ ಮಾಡಿ ತಿನ್ನೋದು ಇವಾಗ. ಓಪನ್ ಮಾಡಿ ಏನೇನಿದೆ ನೋಡೋಣ.
Full set of it.
rate reveal ಮಾಡ್ತೀಯಾ?
This is tender coconut milkshake pack.
ಕೆಳಗಡೆ ಇರೋದೆಲ್ಲ ಕಾಣಿಸ್. ಹಾಂ ಹಾಂ, ಇರಲಿ, ಕಾಣಿಸ್ಲಿ ಬಿಡು.
Tender coconut milkshake packing super ಆಗಿದೆ.
ಹ್ಞೂ.
ಫಸ್ಟ್ ಟೈಮ್ ಈ ಥರ ಯಾವುದೂ ನೋಡಿಲ್ಲ ನಾನು.
ಹ್ಞೂ.
ಅದಕ್ಕೊಂದು ಸ್ಟ್ರಾ ಕೊಟ್ಟಿದ್ದಾರೆ.
ಸ್ಟ್ರಾ, ಓಕೆ. ಇದೇನು ತರಿಸಿದ್ಯಾ ಮತ್ತೆ?
ಒಂದು ನಿಮಿಷ.
ಇದು ರೈಸ್ ಐಟಮ್ ಅನಿಸುತ್ತೆ ಮೋಸ್ಟ್ಲಿ.
ಇಲ್ಲ, ಶಾವಿಗೆ.
ಶಾವಿಗೆ, ಟೊಮೆಟೊ ಶಾವಿಗೆ ಅಲ್ಲ?
ಇಲ್ಲ.
ಟೊಮೆಟೊ ಶಾವಿಗೆಗೆ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ, ಏನು ಚೆಲ್ಲಬಾರ್ದು ಅಂತ.
ತೆಗಿ ತೆಗಿ, ಹೊರ್ಗಡೆ ತೆಗೆದ್ಬಿಡು. ಅಲ್ಲಲ್ಲ, ಫುಲ್ ಬಾಕ್ಸ್ ತೆಗೆದ್ಬಿಡು ಹೊರಗಡೆ ಆಮೇಲೆ.
ಅಲ್ಲ, ತೆಗಿಯೋಕ್ಕಾಗ್ತಿಲ್ಲ ಅದು.
ಹೌದಾ? ಓ, ಎಲ್ಲ ಸೇರಿಸಿ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ, ಯಾವುದು ಇದಾಗಬಾರ್ದು ಅಂತ, ಸ್ಪಿಲ್ ಆಗಬಾರ್ದು ಅಂತ, ಚೆಲ್ಲೋಗ್ಬಾರ್ದು ಅಂತ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ.
ಓ, ಒಂದು ನಿಮಿಷ. ಇದು ಸಾಂಬಾರು.
ಸಾಂಬಾರು ಅದು. ಹಾಂ, ಇದು ನೆಕ್ಸ್ಟ್ ಇದು. ಇದು ಬಂದು ದೋಸೆ. ಓ, ಏನು ದೋಸೆ ಹೇಳಿದ್ದು?
Garlic roast dosa.
Garlic roast dosa, okay. ಇದು ಪುದೀನ ಅಲ್ಲ, ಗೋಂಗೂರ ರೈಸು.
ಅಲ್ಲ, ಇದು ಮೇಲಿರೋದು ಶಾವಿಗೆ.
ಮೇಲಿರೋ ಶಾವಿಗೆ ಇದು.
ನಾನು ಓಪನ್ ಮಾಡ್ತೀನಿ ನಾನು.
ಒಂದೊಂದೇ ಓಪನ್ ಮಾಡಿ ತೋರಿಸು. ಸ್ಪೂನಲ್ಲಿ ಟ್ರೈ ಮಾಡ್ತೀಯಾ? ಇದು ಶಾವಿಗೆ ಉಪ್ಪಿಟ್ಟು, ಅದು ಟೊಮೆಟೊ ರೈಸ್, ಟೊಮೆಟೊ ಶಾವಿಗೆ.
ಓ, ಟೊಮೆಟೊ ಶಾವಿಗೆ. ನೈಸ್.
ಇದಕ್ಕೆ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ. ಒಂದು ಬಂದು ಗ್ರೀನ್ ಚಟ್ನಿ, ಇನ್ನೊಂದು ಕೆಂಪು ಚಟ್ನಿ.
ಸ್ಮೆಲ್ ತುಂಬ ಚೆನ್ನಾಗಿದೆ. ಇನ್ನೂ ವಾರ್ಮ್ ಇದೆ, ಬಿಸಿ ಇದೆ.
ಹ್ಞೂ ಹ್ಞೂ. ಇದಾದಮೇಲೆ ಇದು
ಆರ್ಡ್ರ್ ಮಾಡಿ ಹಾಫ್ ಆನ್ ಅವರ್ ಏನೋ ಆಯಿತು. This is gongura rice.
ಇದು ಬಂದು gongura rice.
ಹೌದು,
ಬಾತ್ ಅನಿಸುತ್ತೆ ಗೋಂಗೂರದು.
ಗೋಂಗೂರ ರೈಸ್ ಹ್ಯಾಂಡ್ ಟಾಸ್ಡ್.
ಇದು ಏನಿದು?
ಮೊಸರು ಬಜ್ಜಿ ಚಟ್ನಿ.
ಹ್ಞೂ
ಸ್ಮೆಲ್ಸ್ ಗುಡ್.
ಹ್ಞೂ.
ನೋಡೋಣ ಹೆಂಗಿದೆ ಅಂತ. ಇದು ಬಂದು
ಗಾರ್ಲಿಕ್ ರೋಸ್ಟೆಡ್ ದೋಸೆ ಅಲ್ವಾ? ಮಸಾಲೆ ದೋಸೆ, ಮಸಾಲ ದೋಸೆ, ಮಸಾಲೆ ಮಸಾಲ ಮಸಾಲೆ.
ಸ್ಟ್ರಗಲ್.
ಫೈನಲ್.
ಪ್ಯಾಕಿಂಗ್ ಚೆನ್ನಾಗಿದೆ. ಇದು ಬಂದು ದೋಸೆಗೆ ಚಟ್ನಿ, ಕೆಂಪು ಚಟ್ನಿ, ಗ್ರೀನ್ ಚಟ್ನಿ ಮತ್ತು ಆಲೂಗಡ್ಡೆನಾ?
ಆಲೂಗಡ್ಡೆ ಪಲ್ಯ. ಓ, ಆಲೂಗಡ್ಡೆ ಪಲ್ಯ ಕೊಟ್ಟಿಲ್ಲ.
ದೋಸೆ ಒಳಗಡೆ ಹಾಕಿಲ್ಲ, ಅದರಲ್ಲೇ ಇದೆ.
ಓಕೆ.
ಓಕೆ, ಇದು ಸಾಂಬಾರಾ?
ತುಪ್ಪ ವಾಸನೆ.
ಸೆಪ್ರೇಟಾಗಿ ಸಾಂಬಾರು.
ಎಸ್.
ದೋಸೆಗೆ ಅನ್ಸುತ್ತೆ ಅದು ಸಾಂಬಾರು.
ನಿಮಿಷ,
ಸ್ಲೋಲಿ ಸ್ಲೋಲಿ.
ಸ್ಕ್ವೀಸ್ ಮಾಡ್ತಿದ್ರೆ.
ಚೆನ್ನಾಗಿದೆ.
ಪರ್ಫೆಕ್ಟ್.
ಸೊ ಒಂದೊಂದೇ ತಿಂದ್ಬಿಟ್ಟು ಹೇಳು ಹೇಗಿದೆ ಅಂತ. ಟೇಸ್ಟ್ ನೋಡೋಣ.
ಫಸ್ಟು ದೋಸೆ ಟ್ರೈ ಮಾಡೋಣ.
ಹಾಂ, ಆಯಿತು, ಓಪನ್ ಮಾಡಿ ಹೇಗಿದೆ. ಕ್ರಿಸ್ಪಿಯಾಗಿ ಚೆನ್ನಾಗಿದೆ ಅಲ್ಲ ದೋಸೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ತೋರಿಸಿ ಹಿಂಗೆ.
ಸ್ಮೆಲ್ ಸಖತ್ತಾಗಿದೆ. ಹಿಂಗಿದೆ.
ಹೌದು.
ಈಗ
ಡಿಪ್ ಮಾಡಿಕೊಂಡು.
ಇದು ಬಂದು ಆಲೂಗಡ್ಡೆ ಪಲ್ಯ. ಇದು ಕೆಂಪು ಚಟ್ನಿ. ಫಸ್ಟ್ ಕೆಂಪು ಚಟ್ನಿ ಟ್ರೈ ಮಾಡೋಣ.
ಓಕೆ, ಟೇಸ್ಟ್ ಹೇಗಿತ್ತು ಹೇಳೋ ತಿಂದ್ಬಿಟ್ಟು.
ಹಾಕ್ಕೊಂಡು.
ಚೆನ್ನಾಗಿದೆಯಾ ರುಚಿ?
ಸಖತ್ತಾಗಿದೆ, ಸಕ್ಕತ್ತಾಗಿದೆ.
ಓಕೆ, ನೆಕ್ಸ್ಟು ಇದು ಟೇಸ್ಟ್ ಮಾಡು.
Not bad.
ಶಾವಿಗೆ ಟೇಸ್ಟ್ ಮಾಡ್ಬಿಟ್ಟು ಹೇಳಿ ಹೇಗಿದೆ, ನೀನೇ ಹೇಳಬೇಕು.
ಶಾವಿಗೆ ಸ್ವಲ್ಪ ಕೈ ತೊಗೊತೀನಿ.
ಶಾವಿಗೆ ಟೊಮೆಟೊ ರೈಸ್,
ಟೊಮೆಟೊ ಶಾವಿಗೆ
ಟೊಮೆಟೊ ಶಾವಿಗೆ. ಓ, ರೈಸ್ ಅಲ್ಲ, ಟೊಮೆಟೊ ಶಾವಿಗೆ. ಅದ್ರ ಜೊತೆಗೆ ಅದು ಹೇಳ್ಬಿಟ್ಟು ಯಾವಾಗಲೂ ಅದೇ ಬರುತ್ತೆ.
ಹಿಂಗೆ.
ಚೆನ್ನಾಗಿದೆ. ಆ ಪ್ಯಾಕಿಂಗು ಮತ್ತು ಇದು ಮಾಡಿರೋದವರು ಕುಕ್ಕಿಂಗು ಸ್ಟೈಲ್ ತುಂಬ ಚೆನ್ನಾಗಿದೆ ಅನ್ನಿಸ್ತಿದೆ. ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಹೇಗೆ ಅನ್ನಿಸ್ತಿದೆ?
ಡೀಸೆಂಟಾಗಿದೆ, ಡೀಸೆಂಟಾಗಿದೆ.
ಓಕೆ, 10ಗೆ ಎಷ್ಟು ಕೊಡ್ತೀಯಾ ಟೊಮೆಟೊ ಶಾವಿಗೆಗೆ? 10ಗೆ 7.
7,
ದೋಸೆಗೆ 10ಗೆ? ದೋಸೆಗೆ ಎಷ್ಟು ಕೊಡ್ತೀಯ 10ಗೆ?
8.5, 8.5, 9 ಹತ್ತತ್ರ.
8.5, 9. ಓಕೆ, ಇದು ಟ್ರೈ ಮಾಡು. ಗೋಂಗೂರ ಬಾತ್. ಅಲ್ಲಿ ಕೈಗೆ ಆಮೇಲೆ ಎತ್ಕೊ, ಹಂಗೆ ಎತ್ಕೊಂಬಿಡು, ಆಮೇಲೆ ಕೈಗೆ ಹಾಕು. ಗೋಂಗೂರ ಬರೀ ಸೊಪ್ಪಾಕಿ ಮಾಡಿದ್ದಾರೆ ಅನ್ಸುತ್ತಲ್ವ ಅದು, ಬೇರೆ ತರಕಾರಿ ಏನೂ ಹಾಕಿಲ್ಲ.
ಈರುಳ್ಳಿ ಇದೆ,
ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಆಮೇಲೆ ಹೇಳಿ ಎಷ್ಟು ಕೊಡ್ತೀಯ ಅದಕ್ಕೆ ಅಂತ. 10ಕ್ಕೆ 10ಗೆ ಎಷ್ಟು ಕೊಡ್ತೀಯ?
ತುಂಬ ಡಿಫ್ರೆಂಟಾಗಿದೆ.
Is it pulao ಥರ ಇದೆಯಾ ಅಥವಾ ಯಾವ ಥರ ಇದೆ ಅದು?
ಪಲಾವ್ ಥರ, ಪುಳಿಯೋಗರೆ ಆ ಟೈಪಲ್ಲಿದೆ. ಒಂಥರ ಡಿಫ್ರೆಂಟ್ ಟೇಸ್ಟ್.
ಗಾರ್ಲಿಕ್ಕು ಎಲ್ಲ ಹಾಕಿದಾರಾ? ಬೆಳ್ಳುಳ್ಳಿ, ಜಿಂಜರ್
ಅದು ಟೇಸ್ಟ್ ಬರ್ತದೆ. ಬಟ್ ಗೋಂಗೂರ ಸೊಪ್ಪು ಒಂದು ಯೂನಿಕ್ ಟೇಸ್ಟ್ ಇದೆ ಅಲ್ಲ, ಅದು ಎದ್ದು ಬರ್ತಾ ಇದೆ, ಚೆನ್ನಾಗಿದೆ.
ಸ್ಮೆಲ್ ಹ್ಞೂ ಹಾಂ. ಯಾವ ಥರ ನಿಮಗೆ ಚಿತ್ರಾನ್ನ ಪುಳಿಯೋಗರೆ ತಿನ್ನಂಗಿದೆಯಾ ಅಥವಾ ಪಲಾವ್ ತಿನ್ನಂಗಿದೆಯಾ?
ಇದಕ್ಕೊಂದು ಚಿತ್ರಾನ್ನ ಪುಳಿಯೋಗರೆ ಆ ಟೈಪಲ್ಲಿದೆ. ಪಲಾವ್ ಮಿಕ್ಸು ಎಲ್ಲ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿದೆ.
ಓ ಓಕೆ, 10ಗೆ ಎಷ್ಟು ಕೊಡ್ತೀಯ ಅದಕ್ಕೆ ನೀನು? ತಿನ್ಬೋದಾ?
ತಿನ್ಬೋದು, ಒಂದು 7.
ಓಕೆ, ಇದು ಓಪನ್ ಮಾಡ್ತೀಯಾ?
ನೆಕ್ಸ್ಟು ಮಿಲ್ಕ್ ಶೇಕ್ ಕೈ ತೊಳ್ಕೊಬಿಡ್ತೀನಿ. ಇವಾಗ milk shake, tender coconut milk shake ನಂಗೆ ತುಂಬ ಇಷ್ಟ. ಪ್ಯಾಕಿಂಗ್ ಸಖತ್ತಾಗಿದೆ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಓ, ಒಳಗಡೆ ಬಾಟಲ್ ಇದೆ.
ಏನು ಬಾಟ್ಲಲ್ಲಿ ಇದೆಯಾ? ಗಾಜಿನ ಬಾಟ್ಲ ಅದು? ಗಾಜಿನ ಬಾಟ್ಲಾ?
ಯಾ, nice
ಓ, ಹೌದೇ, ಚೆನ್ನಾಗಿದೆ. ಹಾಗೆ ಕುಡಿಬೋದು. ಗ್ಲಾಸ್ಗೆ ಯಾಕೆ ಹಾಕ್ಕೊಳ್ತೀಯ ಮತ್ತೆ? ಹಾಗೆ ಕುಡಿಬೋದು, ಚೆನ್ನಾಗಿದೆ ಅನ್ನಿಸ್ತಾ ಇದೆ.
nice.
Wow, just ಒಂದು ಸಿಪ್ ಮಾಡಿಬಿಟ್ಟು ಹೇಳು ಹೇಗಿದೆ ಅಂತ. ಅದೇನು ಸ್ಟ್ರಾ ಅದು? ಯಾವುದು ಪೇಪರಲ್ಲಿ ಮಾಡಿರೋದಾ?
Paper straw,
ಅದ್ರ ಮೇಲೆ ಊದ್ತಿದ್ಯಾ? ಈ ಪೇಪರಲ್ಲಿ ಮಾಡಿದಾರಾ?
paper straw. ಹಾಂ,
ಹಾಂ, ಆ ಕಡೆ ಊದಬೇಕು ಫುಡ್. ಹಾಂ,
ಸ್ವಲ್ಪ
ಓಕೆ.
ಮಿಕ್ಸ್ ಮಾಡಿಬಿಟ್ಟು ಕುಡಿತೀನಿ.
ಹಾಂ, ಕುಡಿ ಕುಡಿ, ಕುಡಿದ್ಬಿಟ್ಟು ಹೇಳಿ ಹೇಗಿದೆ ಅಂತ. ಹ್ಞೂ,
ಓಕೆ,
ಹೇಗನ್ನಿಸ್ತು?
ಒಂಥರ ವಾವ್, ಮೈಂಡ್ ಬ್ಲೋಯಿಂಗ್ ಅನ್ನೋದಿಲ್ಲ. ಓಕೆ ಓಕೆ, ಚೆನ್ನಾಗಿದೆ.
10ಗೆ ಒಂದು 5 ಕೊಡ್ತೀಯ? ಎಷ್ಟು ಕೊಡ್ತೀಯ?
ಇಲ್ಲ ಇಲ್ಲ, ಇದಕ್ಕೂ ಒಂದು 6-7 ಇರಲಿ.
ಹೌದಾ?
ಹ್ಞೂ, ಇಷ್ಟೆಲ್ಲದಕ್ಕೂ ಎಷ್ಟಾಗಿರ್ಬೋದು ನಿಮ್ಮ ಪ್ರಕಾರ?
ಓಕೆ. ನನ್ನ ಪ್ರಕಾರ ಅನಿಸುತ್ತೆ ಒಂದು 400 500. ಆ ದೋಸೆ ಒಂದು 80-90 ರುಪೀಸ್ ಇರ್ಬೋದು. 100 ರುಪೀಸ್ ಎಲ್ಲ ಕಡೆ ದೋಸೆ. ಆ ರಾಮೇಶ್ವರಂ ಕೆಫೆ ಆಗಿರೋದ್ರಿಂದ ಒಂದು 120 ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಹಾಂ, ಯಾಕೆಂದರೆ ಅದು ಸ್ವಲ್ಪ ಜಾಸ್ತಿ ಇರುತ್ತಲ್ಲೆಲ್ಲ ರೇಟು ಕ್ವಾಲಿಟಿಗೆ.
ಹ್ಞೂ
ಶಾವಿಗೆ ಬಾತು ಇಲ್ಲಿ ಹೊರ್ಗಡೆ ನಾವು ಇದರಲ್ಲೆಲ್ಲ ತಿಂದರೆ ಒಂದು 70-80 ರೂಪಾಯಿ ಸಿಕ್ಕುತ್ತೆ.
ಹ್ಞೂ
60-40 ರೂಪಾಯಿಂದ 80ವರೆಗೂ ಇರುತ್ತೆ.
ಹ್ಞೂ
ಇದು ಮೋಸ್ಟ್ಲಿ ಇದು ಒಂದು 100 ರುಪೀಸ್ ಇರ್ಬೋದು ಅಂತ ಅನ್ಕೋತೀನಿ.
ಹ್ಞೂ
ಗೋಂಗೂರ ರೈಸ್ ಬಾತ್ ಬಂದು ಇದು ಆಲ್ಮೋಸ್ಟ್ ಸೇಮ್ ರೇಟ್ ಇರುತ್ತೆ, 100 ಆ ಥರ ಇರುತ್ತೆ ಅನ್ಕೋತೀನಿ.
ಹ್ಞೂ
ಈ ಮಿಲ್ಕ್ ಶೇಕ್ ಬಂದು ಇದು ಒಂದು 100 ಹೇಳ್ಬೋದು, ಯಾಕಂದರೆ ಅಲ್ಲೆಲ್ಲ ತುಂಬ ಎಕ್ಸ್ಪೆನ್ಸಿವ್ ನನಗೆ ಗೊತ್ತು, ಹಂಗಂತ ಅಂದ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೀನು ಎಷ್ಟು ಹೇಳ್ತೀಯ ಎಲ್ಲದಕ್ಕೂ?
ಎಲ್ಲದಕ್ಕೂ ಸೇರಿಸಿ 700 ಆಯಿತು.
ಹ್ಞೂ, ಸೊ ನಾನು ಹೇಳಿದ್ದು ಎಷ್ಟಾಗಾದರೆ 120, 100, 100.
ನಾನು ಸ್ವಿಗ್ಗಿಯಿಂದ ಆರ್ಡ್ರ್ ಮಾಡಿದ್ದು.
ನಾನು 400 ಚಿಲ್ಲರೆ, 400 ಹೇಳಿದೆ.
ನಾನು ಆರ್ಡ್ರ್ ಮಾಡಿದ್ದು, ಹೋಮ್ ಡೆಲಿವರಿ ತರಿಸಿದ್ದು.
ಹ್ಞೂ,
ಸೊ ಎಲ್ಲ ಡೆಲಿವರಿ ಚಾರ್ಜಸ್ಸು, GST ಎಲ್ಲ ಸೇರಿಸಿ ನನಗೆ 700, I mean 700 ಆಯಿತು.
700 700 ಅಂತ.
700 ಆಯಿತು. ಸೊ ಎಲ್ಲದಕ್ಕೂ ಇಂಡಿವಿಜುವಲ್ ಪ್ರೈಸಸ್ ಆಲ್ಮೋಸ್ಟ್ 100 ಮೇಲಿದೆ. ಇದೊಂದು 180 ಇರಬೇಕು ದೋಸೆ.
ಹ್ಞೂ
ಇದು 170ನೋ ಏನೋ ಅದು ಹತ್ರ ಬರುತ್ತೆ, 140 170.
ಹ್ಞೂ ಹ್ಞೂ
ಇದು ಶೇಕ್ ಬಂದು 175 something.
Okay okay okay
But ನನಗೇನು ಅನಿಸ್ತು ಅಂದರೆ, ಪ್ರೈಸಿ ಇದ್ರೂ ಟೇಸ್ಟ್ ವೈಸ್ ಮತ್ತು ಪ್ಯಾಕಿಂಗ್ ಎಲ್ಲ ನೋಡಿದ್ರೆ ತುಂಬ ಅಪೀಲಿಂಗ್ ಆಗಿದೆ.
okay. So to overall feedback ಏನು ಕೊಡ್ತೀಯಾ?
so 8.
ಅಲ್ಲ, ನಂಬರ್ ಕೇಳ್ತಿಲ್ಲ ನಾನು. ಒಂದು ನಂಬರ್ ಅಂದರೆ 10ಗೆ out of 10 you can give 8.
10ಗೆ 8.
ಹೌದಾ?
ಒಂದ್ಸತಿ ತಿನ್ನೋಕೆ ಚೆನ್ನಾಗಿದೆ.
ಸ್ಯಾಟಿಸ್ಫೈಡ್ ಇದೆಯಾ ಫುಡ್ಡು?
ಯಾ, ಒಂದ್ಸತಿ.
ಓಕೆ, ತಿಂದಾದ್ಮೇಲೆ ಹೇಳು, ತಿಂದಾದ್ಮೇಲೆ ಹೇಳು ಸ್ಯಾಟಿಸ್ಫೈಡ್ ಇದೆಯಾ ಫುಡ್ಡು.